Friends, welcome back to my YouTube channel. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸಪೋರ್ಟ್ ಮಾಡಿ. ಆಲಿವ್ ಆಯಿಲ್, ಇವತ್ತಿನ ವಿಡಿಯೋದಲ್ಲಿ ಎಂತ್ರ ಬಗ್ಗೆ ಮಾತಾಡ್ತೀವಿ ಅಂದರೆ ಆಲಿವ್ ಆಯಿಲ್. ಆಲಿವ್ ಆಯಿಲಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ, ಆಲಿವ್ ಆಯಿಲ್ ಸ್ಕಿನ್ಗೆ ಎಷ್ಟು ಒಳ್ಳೆಯದು, ಏನಕ್ಕೆಲ್ಲ ಯೂಸ್ ಮಾಡ್ಬೋದು, ಏನಕ್ಕೆಲ್ಲ ಇದನ್ನ ಇದು ನಿಮಗೆ ಹೆಲ್ಪ್ ಮಾಡುತ್ತೆ ಅನ್ನೋದು ಇವತ್ತಿನ ವಿಡಿಯೋ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ವಿಷಯ ಏನಂತಂದರೆ, ಆಲಿವ್ ಆಯಿಲ್ನ ನಾವು ಬಂದು ಮಾಯ್ಶ್ಚರೈಸ್ ಯೂಸ್ ಮಾಡ್ಬೋದು. ಹೆಂಗಂತಂದರೆ ಮಕ್ಕಳಿರ್ಬೋದು ಇಲ್ಲ ದೊಡ್ಡವರು ಇರ್ಬೋದು, ಸ್ನಾನ ಮಾಡಿ ಆದಮೇಲೆ ಆಲಿವ್ ಆಯಿಲ್ನ ಲೈಟಾಗಿ ಕೈ, ಕಾಲು, ಫೇಸ್ಗೆಲ್ಲ ನೀಟಾಗಿ ಲೈಟಾಗಿ ಲೈಟಾಗಿ ಹಚ್ಕೊಂಡು ಮಸಾಜ್ ಮಾಡಿಬಿಟ್ರೆ ಇದು ಮಾಯ್ಶ್ಚರೈಸರ್ ಆಗಿ ವರ್ಕ್ ಆಗುತ್ತೆ. ಸ್ಕಿನ್ನ ತುಂಬ ಸ್ಮೂತ್ ಆ್ಯಂಡ್ ಸಾಫ್ಟಾಗಿ ಇಡೋಕ್ಕೆ ತುಂಬ ಹೆಲ್ಪ್ಫುಲ್ಲಾಗಿರುತ್ತೆ. ಆವಾಗಲೇ ಹೇಳ್ದಾಗೆ ಆಲಿವ್ ಆಯಿಲ್ ಒಂದು ಮಾಯ್ಶ್ಚರೈಸರ್ ಆಗಿ ಯೂಸ್ ಮಾಡ್ಬೋದು. ಸ್ಕಿನ್ನೆಲ್ಲ ಚಳಿ ಟೈಮಲ್ಲೆಲ್ಲ ಸ್ಕಿನ್ನೆಲ್ಲ ಹೊಡ್ಕೊಂಡಿರುತ್ತೆ ಅಲ್ವಾ, ಅವಾಗೆಲ್ಲ ಆಲಿವ್ ಆಯಿಲ್ನ ಯೂಸ್ ಮಾಡಿದ್ರೆ, ಸ್ಕಿನ್ಗೆ ಮಸಾಜ್ ಮಾಡಿದ್ರೆ ಅದು ಒಳಗಡೆಯಿಂದ ಸ್ಕಿನ್ನ ಹೈಡ್ರೇಟ್ ಮಾಡುತ್ತೆ, ಸ್ಮೂತ್ ಮಾಡುತ್ತೆ ಸ್ಕಿನ್ನ. ಏಜ್ ಆಗ್ತಾ ಆಗ್ತಾ ಏನಾಗುತ್ತೆ ಅಂದರೆ ಸ್ಕಿನ್ ಸುಕ್ಕುಗಟ್ಟಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ಕಿನ್ನೆಲ್ಲ ಚರ್ಮ ಎಲ್ಲ ಒಂದು ಕಡೆ ಹೋಗ್ಕೂರೋ ಥರ ಆಗ್ತಾ ಇರುತ್ತೆ ಸ್ಕಿನ್ನಲ್ಲಿ, ಓಕೆನಾ? ಅದನ್ನು ಸುಕ್ಕಟ್ಟಿರೋದು ಅಂತ ಹೇಳ್ತಾರೆ. ಅದಕ್ಕೆ ಬಂದ್ಬಿಟ್ಟು ನೀವು ಏನು ಮಾಡಬೇಕಂದ್ರೆ ಆಲಿವ್ ಆಯಿಲ್ನ ದಿನ ಸ್ವಲ್ಪ ಹಾಕ್ಕೊಂಡು ಫೇಸ್ಗೆ ಹಾಕಿ ನೀಟಾಗಿ ಮಸಾಜ್ ಮಾಡಿ, ಇಪ್ಪತ್ತು ನಿಮಿಷ ಮಸಾಜ್ ಮಾಡಿ ಕಡಲೆ ಹಿಟ್ಟಲ್ಲಿ ವಾಶ್ ಮಾಡಿ. ಈ ಥರ ನೀವು ಡೈಲಿ ಮಾಡ್ಕೊಂಡು ಬಂದರೆ ಆ ಸುಕ್ಕುಗಟ್ಟಿರೋದನ್ನು ಸ್ವಲ್ಪ ಸ್ವಲ್ಪವಾಗಿ ರಿಮೂವ್ ಮಾಡೋಕ್ಕೆ ಆಲಿವ್ ಆಯಿಲ್ ಹೆಲ್ಪ್ ಮಾಡುತ್ತೆ. ಮಕ್ಕಳು ಏನಾದರೂ ಬೆಂಕಿಲಿ ಆಟ ಆಡಬೇಕಾದ್ರೆ ಕೈಗೇನಾದರೂ ಟಚ್ ಆದಾಗ ನೀವು ಆಲಿವ್ ಆಯಿಲ್ನ ಹಚ್ಚಿ, ಆಗ ಅವ್ರಿಗೆ ಕೋಲ್ಡಾಗಿ ಫೀಲ್ ಆಗುತ್ತೆ ಆಲಿವ್ ಆಯಿಲಿಂದ. ಆಮೇಲೆ ಏನಾದರೂ ಏಟಾಗ್ಬಿಟ್ಟು ಮಾರ್ಕ್ ಆಗಿದ್ರೆ, ಮಾರ್ಕ್ಗಳಿದ್ರೆ ಫೇಸ್, ನನ್ನ ಫೇಸಲ್ಲಿ ಮಾರ್ಕ್ ಇದ್ದಾಗಲೇ ನಾನು ಅದನ್ನ ತೊಗೊಂಡು ಯೂಸ್ ಮಾಡಿದ್ದು ಆಲಿವ್ ಆಯಿಲ್ನ. ಆ ಥರ ಮಾರ್ಕ್ ಇರೋ ಕಡೆ ಅದನ್ನು ಹಚ್ತಾ ಬಂದರೆ ಅದು ಒಳಗಡೆಯಿಂದ ಸ್ಕಿನ್ನ ಬೆಳೆಯೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಆಲಿವ್ ಆಯಿಲ್ನ ಯೂಸ್ ಮಾಡಿ, ಒಳ್ಳೆಯದು ಸ್ಕಿನ್ಗೆ. ಬಟ್ ಅದಕ್ಕಿಂತ ಮುಂಚೆ ಒಂದು ವಿಷಯನ ಕೇಳಿಕೊಂಡು ಫಾಲೋ ಮಾಡಿ. ಏನಂತಂದರೆ ಆಲಿವ್ ಆಯಿಲ್ನ ನೀವು ಯೂಸ್ ಮಾಡ್ತೀನಿ ಅಂತಂದರೆ ಫಸ್ಟ್ ಒಂದು ಸಲ ಸ್ಕಿನ್ಗೆ ಲೈಟಾಗಿ ಹಚ್ಕೊಂಡು ನೋಡಿ. ನಿಮಗೆ ಒಂದಿನ ಫಸ್ಟ್ ಒಂದಿನ ಟ್ರೈ ಮಾಡಿ ನೋಡಿ. ಅದು ನಿಮಗೆ ಇಚ್ಚಿನೆಸ್ ಆಗಲಿಲ್ಲ, ಇಲ್ಲ ಒಂಥರ ಅನ್ಕಂಫರ್ಟಬಲ್ ಆಗಿತ್ತು ಅಂತಂದರೆ ನೀವು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಬೇರೆ ಏನಾದರೂ ಟ್ರೈ ಮಾಡಿ. ಬಟ್ ಒಂದು ಸಲ ಟ್ರೈ ಮಾಡಿದಾಗ ನಿಮ್ಗೆ ಅದು ಬೆಟರ್ ಆಗಿತ್ತು ಅಂತ ಅನಿಸಿದ್ರೆ ಯೂಸ್ ಮಾಡಿ, ಏನಿಲ್ಲ. ಯಾಕಂದರೆ ನಾನು ಗೂಗಲೇ ಸರ್ಚ್ ಮಾಡಿ ಮಾಡಬೇಕಾದ್ರೆ ಗೂಗಲಲ್ಲೇ ಕೊಟ್ಟಿದ್ದು. ಏನು ಕೊಟ್ಟಿತ್ತು ಅಂತಂದರೆ ಆಲಿವ್ ಆಯಿಲ್ ಒಂದು ಸಲ ಯೂಸ್ ಮಾಡಿಬಿಟ್ಟು ನಿಮ್ಗೆ ಅಡ್ಜಸ್ಟ್ ಆಗಲಿಲ್ಲ ಅಂತಂದರೆ ಮಾಡೋಕ್ಕೆ ಹೋಗಬಾರ್ದು ಅಂತ ಗೂಗಲಲ್ಲೇ ಇದ್ದಿದ್ದರಿಂದ ಸೊ ನಾನು ಇದನ್ನು ಹೇಳ್ತಾ ಇದ್ದೀನಿ. ಯಾಕಂದರೆ ಕೆಲವೊಬ್ಬರಿಗೆ ಕೆಲವೊಂದು ಅಡ್ಜಸ್ಟ್ ಆಗಲ್ಲ, ಅಲರ್ಜಿ ಇರುತ್ತೆ. ಒಬ್ಬರು ಕಡಲೆಕಾಯಿ ತಿಂದ್ರೇ ಆಗಲ್ಲ, ಅಲರ್ಜಿ ಇರುತ್ತೆ. ಹಾಗೆ ಇರೋದ್ರಿಂದ ಇದು ಮೇ ಬಿ ಒಬ್ಬೊಬ್ಬರಿಗೆ ಅಡ್ಜಸ್ಟ್ ಆಗಲ್ಲ. ಒಂದ್ಸಲ ಯೂಸ್ ಮಾಡಿ, ಅದು ನಿಮಗೆ ಓಕೆ ಅನಿಸಿದ್ರೆ ನೆಕ್ಸ್ಟ್ ಟೈಮಿಂದ ಕಂಟಿನ್ಯೂ ಮಾಡಿ. ನೆಕ್ಸ್ಟ್ ಬಂದು ಆಲಿವ್ ಆಯಿಲ್ನ ಮೇಕಪ್ ರಿಮೂವರ್ ಆಗಿ ಕೂಡ ಯೂಸ್ ಮಾಡ್ಬೋದು. ಮತ್ತು ಕೆಲವೊಬ್ಬರಿಗೆ ಬಿಸಿಲಿಗೆಲ್ಲ ಹೋದಾಗ ಇಲ್ಲ ಬೇರೆ ಕಡೆ ಎಲ್ಲ ಹೊರಗಡೆ ಎಲ್ಲ ಹೋದಾಗ ಫೇಸ್ ಎಲ್ಲ ರೆಡ್ ಆಗೋದು, ಇಚ್ಚಿನೆಸ್ ಆಗೋದು, ಗುಳ್ಳೆ ಬರೋದು ಹಿಂಗೆಲ್ಲ ಆಗುತ್ತೆ. ನೀವು ಈ ಥರ ಎಲ್ಲ ಆದಾಗ ಆಲಿವ್ ಆಯಿಲ್ನ ಯೂಸ್ ಮಾಡಿ. ಅದೇ ಹೇಳಿದ್ನಲ್ಲ ನಾರ್ಮಲ್ ಫೇಸ್ಗೆ ಅಪ್ಲೈ ಮಾಡಿಬಿಟ್ಟು ಮಸಾಜ್ ಮಾಡಿಬಿಟ್ಟು ಇಪ್ಪತ್ತು ನಿಮಿಷ ಆದಮೇಲೆ ವಾಶ್ ಮಾಡ್ತಾ ಬನ್ನಿ. ಆ ರೆಡ್ನೆಸ್, ಇಚ್ಚಿನೆಸ್ ಎಲ್ಲ ಹೋಗುತ್ತೆ. ಒಂದು ವಿಷಯ ಕೇಳಿ ನಾನು ತುಂಬ ಶಾಕ್ ಆದೆ. ಯಾಕಂದರೆ ನಾನು ಒಂದು ಕಂಟೆಂಟ್ ವೀಡಿಯೋ ಮಾಡ್ತೀನಿ ಅಂತಂದರೆ ನಾನು ಗೂಗಲಲ್ಲಿ ನೋಡ್ಬಿಟ್ಟೆ ಮಾಡೋದು, ಸುಮ್ಮ ಸುಮ್ಮನೆ ಮಾಡಲ್ಲ. ಯಾಕಂದರೆ ಟ್ರೋಲ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ನಾನು ಸುಮ್ಮ ಸುಮ್ಮನೆ ವೀಡಿಯೋ ಮಾಡಲ್ಲ, ಅದು ಆಗಿಂದನೂ ಬಂದಿದೆ. ಒಂದು ವಿಷಯ ನೋಡ್ಬಿಟ್ಟು ಸಖತ್ ಶಾಕ್ ಅದು ಏನಂತಂದಿದ್ದು, ಸನ್ಸ್ಕ್ರೀನ್ ಹಂಗೆ ವರ್ಕ್ ಆಗುತ್ತಂತೆ. ಏನು ಹೆಂಗೆ ಹೆಂಗೆ ಅಂತಂದರೆ, ನಾವು ಬಿಸಿಲೆಲ್ಲ ತಿರುಗ್ಬಿಟ್ಟು ಬಂದಿರ್ತೀವಲ್ವ, ಬಿಸಿಲಿಗೆಲ್ಲ ಹೋಗಿ ಯಾವುದಾದ್ರು ಫಂಕ್ಷನ್ ಎಲ್ಲಾದರೂ ಹೋಗಿರಲಿ, ನಾವು ರಿಟರ್ನ್ ಮನೆಗೆ ಬಂದಾಗ ನಮ್ಮ ಸ್ಕಿನ್ ಪರಿಸ್ಥಿತಿ ನಮ್ಗೆ ಗೊತ್ತಿರ್ತದೆ ಹೆಂಗಾಗಿರುತ್ತೆ ಅಂತ. ಆ ಟೈಮಲ್ಲಿ ಏನು ಮಾಡಬೇಕಂದ್ರೆ ಆಲಿವ್ ಆಯಿಲ್ನ ಸ್ಕಿನ್ಗೆ ಅಪ್ಲೈ ಮಾಡಿ ಇಪ್ಪತ್ತು ನಿಮಿಷ ಆದಮೇಲೆ ವಾಶ್ ಮಾಡಬೇಕು. ನೀವು ರೆಗ್ಯುಲರಾಗಿ ಮಾಡ್ಕೊಂಡು ಬರ್ತಾಯಿದ್ದರೆ ನಿಮ್ಮ ಸ್ಕಿನ್ನಲ್ಲಿರೋ ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ. ಅಲ್ಲೇ ಏರ್ ಫಾಲ್ ಆಗ್ತಿದೆ ಅಂತಂದರೆ ಏರ್ ಫಾಲ್ ಆಗ್ತಿದೆ ಅಂತಂದರೆ ಆಲಿವ್ ಆಯಿಲ್ ಯೂಸ್ ಮಾಡಿ ಏರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಆಮೇಲೆ ಇನ್ನೊಂದು ಏನಂತಂತಂದರೆ, ಸಣ್ಣ ಮಕ್ಕಳಿಗೆಲ್ಲ ನಾವು ಬಾಡಿ ಮಸಾಜ್ ಮಾಡ್ತೀವಲ್ಲ, ಬೇಬಿ ಆಯಿಲೆಲ್ಲ ಯೂಸ್ ಮಾಡೋ ಬದಲು ಆಲಿವ್ ಆಯಿಲ್ ಹಾಕಿ ಮಸಾಜ್ ಮಾಡಿ ಮಕ್ಕಳಿಗೆ ಕಡಲೆ ಹಿಟ್ಟಲ್ಲಿ ವಾಶ್ ಮಾಡಿದ್ರೆ ಸ್ಕಿನ್ನು ಗ್ಲೋ ಆಗುತ್ತೆ. ನೀವು ಹೋಗ್ಬಿಟ್ಟು ಗೂಗಲಲ್ಲಿ ಬೆಸ್ಟ್ ಕುಕ್ಕಿಂಗ್ ಆಯಿಲ್ ಅಂತ ಸರ್ಚ್ ಮಾಡಿ, ಆಲಿವ್ ಆಯಿಲ್ ಇರುತ್ತೆ. ಸ್ಕಿನ್ಗೆ ಯಾವ ಆಯಿಲ್ ತುಂಬ ಬೆಸ್ಟ್ ಅಂತ ಸರ್ಚ್ ಮಾಡಿ, ಆಲಿವ್ ಆಯಿಲ್ ಖಂಡಿತ ಇರುತ್ತೆ. ಇಷ್ಟೆಲ್ಲ ಬೆನಿಫಿಟ್ಸು, ಇಷ್ಟೆಲ್ಲ ವಿಷಯ, skin care, skin sorry sun skin care ಮಾಡುತ್ತೆ, ಸನ್ಸ್ಕ್ರೀಮಾಗಿ ವರ್ಕ್ ಆಗುತ್ತೆ, ಮಾಯ್ಶ್ಚರೈಸರಾಗಿ ವರ್ಕ್ ಆಗುತ್ತೆ, ಗಾಯ ಸುಟ್ಟ ಗಾಯ ಹೋಗ್ಸುತ್ತೆ. ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಈ ಆಲಿವ್ ಆಯಿಲಲ್ಲಿ ಅಂತ ನನಗೆ ಗೊತ್ತಿಲ್ಲ. ನಾನು ಇಷ್ಟು ದಿನ ಯೂಸ್ ಮಾಡ್ತಿದ್ದೀನಿ. ಇದ್ರ ಬೆನಿಫಿಟ್ಸ್ ಎಲ್ಲ ಹೆಂಗೆ ಗೊತ್ತಾಯಿತು ಅಂತಂದರೆ, ಏನಾದರೂ ಸ್ಕಿನ್ ಕೇರ್ ವಿಡಿಯೋ ಮಾಡೋಣ ಅಂತ ನಾನು ಗೂಗಲಲ್ಲಿ ಹೋಗ್ಬಿಟ್ಟು ಸರ್ಚ್ ಮಾಡ್ತಿದ್ದೆ. ತುಂಬ ವಿಷಯದ ಬಗ್ಗೆ ನೋಡಿದೆ. ಆಗ ನಮ್ಮ ಮನೇಲಿ ಎರಡು ಆಲಿವ್ ಆಯಿಲ್ ಬಾಟಲ್ ಇತ್ತು. ನಾನು ರಿಷಿತನಿಗೆ ಬಾಡಿ ಮಸಾಜ್ ಮಾಡಿಬಿಟ್ಟು ಕಡಲೆ ಹಿಟ್ಟು ಹಾಕ್ಬಿಟ್ಟು ವಾಶ್ ಮಾಡ್ತೀನಿ. ನಾನು ಚಿಕ್ಕ ವಯಸ್ಸಿಂದನೂ ಮಾಡ್ತಿದ್ದೀನಿ. ಚಿಕ್ಕ ವಯಸ್ಸಿಂದ ನಾನು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಅವಾಗಿಂದನೂ ಫಾಲೋ ಮಾಡ್ತಿದ್ದೀನಿ. ಒಂದು ಐದು ವರ್ಷದಿಂದ ಯೂಸ್ ಮಾಡ್ತಿದ್ದೀನಿ. ಇಷ್ಟೆಲ್ಲ ಬೆನಿಫಿಟ್ ಇದರಲ್ಲಿದೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಆಲಿವ್ ಆಯಿಲ್ ಮನೇಲಿ ಎರಡು ಆಲಿವ್ ಆಯಿಲ್ ಇತ್ತಲ್ಲ, ಆಲಿವ್ ಆಯಿಲ್ ಬಗ್ಗೆ ಸ್ವಲ್ಪ ಸರ್ಚ್ ಮಾಡೋಣ, ಅದ್ರ ಬಗ್ಗೆ ಏನಾದರೂ ಇದ್ದರೆ, ಏನಾದರೂ ಕುಕ್ಕಿಂಗ್ ಟೈಪಲ್ಲಿ ಏನಾದರೂ ಇದ್ದರೆ ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡು ಸರ್ಚ್ ಮಾಡಿದೆ. ಆಲಿವ್ ಆಯಿಲಲ್ಲಿ ನನಗೆ ಇಷ್ಟು ಮ್ಯಾಟ್ರ್ ಗೊತ್ತಾಯಿತು. ಆಲ್ಮೋಸ್ಟ್ ನಾನು ಯೂಟ್ಯೂಬ್ ಚಾನಲಲ್ಲಿ ನಾನು ಎಲ್ಲ ಥರ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿದ್ದೀನಿ ಅಂತ ನಾನು ಅನ್ಕೋತಿದ್ದೀನಿ. ನನಗೆ ಏನೇನು ನಾಲೆಡ್ಜ್ ಇದೆ ಎಲ್ಲ ಥರ ನಾಲೆಡ್ಜನ್ನು ನಾನು ಯೂಸ್ ಮಾಡ್ತಿದ್ದೀನಿ ಅಂತ ನಾನು ಅನ್ಕೋತಾ ಇದ್ದೀನಿ. ಎಂಟರ್ಟೈನ್ಮೆಂಟ್ ಅಂತೂ ಪಕ್ಕಾ ಇರುತ್ತೆ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ ಇವಾಗ ಬ್ಯೂಟಿ ಟಿಪ್ಸ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನೆಕ್ಸ್ಟು ಯಾವ ಥರ ವೀಡಿಯೋಸ್ ಹಾಕಬೇಕು ಅಂತ ಕಮೆಂಟ್ ಮಾಡಿ. ಒಳ್ಳೆ ಒಳ್ಳೊಳ್ಳೆ ವಿಷಯಗಳನ್ನ ನಾನು ತಿಳಿಸ್ಕೊಡ್ತಾನೆ ಇರ್ತೀನಿ. ನೆಕ್ಸ್ಟ್ ಇನ್ನೇನಪ್ಪ ಅಂತಂದರೆ, ಅದೇ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬರ್ ತುಂಬ ಕಮ್ಮಿ ಇದ್ದಾರೆ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಅದು ಮಾಡಿ, ತುಂಬ ಬೇಜಾರಾಗುತ್ತೆ. ಯಾಕಂದರೆ ನಾನೊಂದು ವೀಡಿಯೋ ಮಾಡೋಕ್ಕೆ ತುಂಬ ಕಷ್ಟಪಡ್ತೀನಿ. Thank you for watching. Bye.